ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಮೊಡವೆ, ಮುಖದ ಮ್ಯಾಗ ಮೊಡವೆ ಆಗಿರ್ತವೆ, ಮಡಿಬಕ್ಕಿ ಅಂತಾರೆ ಅದಕ್ಕೆ. ಮೊಡಮೆ ಮೊಡಮೆ ಮೊಡವೆ ಮೊಡವೆ ಮೊಡಮೆ ಅಂತಾರೆ. ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು ನನಗೆ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಈ ಮೊಡವೆ ಮಡಿಬಕ್ಕಿ ಆಗಿರ್ತವೆ ಹೆಚ್ಚಾನು ಹೆಚ್ಚು ಹೆಂಗಸರಿಗೆ, ಹೆಣ್ಮಕ್ಳು, ಹೆಣ್ಣು ಹುಡುಗಿಯರಿಗೆ ಜಾಸ್ತಿ ಆಕೈತಿ. ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ನಿಂಬೆ ರಸ ತೊಗೋಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೋರಿ, ಮುಖ ಸೈಜ್ ನೋಡಿಕೊಂಡು. ಸೌತೆಕಾಯಿ ಪೇಸ್ಟ್ ಮಾಡಬೇಕು, ಹೆಚ್ಚಿ ಪೇಸ್ಟ್ ಮಾಡಿ, ಹೆಚ್ಚಿ ಮಾಡ್ತಿರೋ ಹೆಂಗೆ ಮಾಡ್ತಿರೋ ಒಟ್ಟು ಪೇಸ್ಟ್ ಮಾಡ್ಕೊರಿ ಅದನ್ನು. ಅದಕ್ಕೆ ನಿಂಬೆ ಹಣ್ಣಿನ ರಸ ಹಾಕೋರಿ. ಅದಕ್ಕೆ ರೋಸ್ ವಾಟರ್ ಅಂತ ಸಿಗ್ತೈತಿ ಮಾರ್ಕೆಟ್ನಾಗ, ರೋಸ್ ವಾಟರ್ ಅಂತ ಕೊಡ್ತಾರೆ. ಆ ನೀರು ಹಾಕೋಬೇಕು. ಹಾಕ್ಕೊಂಡು ಆ ಪೇಸ್ಟ್ ಇದಕ್ಕೆ ಮುಖಕ್ಕೆ ಹಚ್ಕೊಂಬಿಡ್ಬೇಕು. ಏನು ರೀ, ಹಚ್ಚಿ ಅದು ಒಣಗ್ಬೇಕದು. ಈ ಪೇಸ್ಟು ಒಣಗ್ಬೇಕದು ಪೂರ್ತಿ. ಒಣಗೋ ತನಕನೂ ಹಚ್ಕೊಂಬಿಡ್ರಿ ಅದನ್ನು. ಹಿಂಗೆ ಹಚ್ಕೊಂಡು ಒಣಗಿತಂದ್ರೆ ಅವಾಗ ತೊಳ್ಕೊರಿ. ಈ ಥರ ಮಾಡುತ್ತಾ ಬಂದರೆ ಅದನ್ನು ನೀವು ನಿಮ್ಮ ಮುಖದ ಮೇಲಿನ ಮಡಿಮೆಗಳು ಕಡಿಮೆಯಾಗುತ್ತಾ ಬರುತ್ತವೆ ಮತ್ತು ಯಾವ ಥರದ ಅಡ್ಡ ಪರಿಣಾಮ ಇರುವುದಿಲ್ಲ. ಏನೇನು? ನಿಂಬೆಹಣ್ಣಿನ ರಸ, ಸೌತೆಕಾಯಿ ಪೇಸ್ಟ್, ಆನಂತರ ರೋಸ್ ವಾಟರ್, ಇಷ್ಟ ಮೂರು ಹಾಕೋರಿ. ನಿಮ್ಮ ಮುಖಕ್ಕೆ ಎಷ್ಟು ಬೇಕು ಆ ಸೈಜಿಗೆ ಮಾಡಿಕೊಂಡು, ಮುಖದ ಕೆಲವು ದೊಡ್ಡದಿರ್ತೈತಿ, ಕೆಲವು ಸಣ್ಣದಿರ್ತೈತಿ, ಸಣ್ಣ ಇದು ಇರ್ತೈತಿ. ಅದನ್ನು ಸೈಜ್ ನೋಡಿಕೊಂಡು, ಅಥವಾ ಮೊಡವೆಗಳು ಕಡಿಮೆ ಇದ್ದವು ಅಂದರೆ ಅಷ್ಟಕ್ಕೆ ಹಚ್ಕೊಂತೀರ ಅಷ್ಟಕ್ಕೆ ಹಚ್ಕೋರಿ. ಮುಖ ಫುಲ್ ಮುಖ ಹಚ್ಕೊಂತೀರ ಅಂದ್ರೆ ಅದನ್ನು ಹಚ್ಕೋರಿ. ಕೆಲವು ಒಂದೇ ಎರಡು ಗುಳ್ಳೆ ಆಗಿರ್ತವೆ, ಅಂಥವ್ರಿಗೆ ಕಡಿಮೆ ಹಚ್ಕೋರಿ. ಆ ಸೈಜಿಗೆ ನೋಡಿಕೊಂಡು ಮಾಡ್ಕೋಬೇಕಾಗಿ ನಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಯಾವ ಥರದ ಅಡ್ಡ ಪರಿಣಾಮ ಇರುವುದಿಲ್ಲ, ನೋ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಅದಕ್ಕೆ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ತಿಳಿಸ್ಬೇಕಾಗಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.